ನಾನು ಮಾತಾಡೋದನ್ನು ಯಾರಿಗೂ ಹೇಳಬೇಡಿ. ಮೊದಲನೇದಾಗಿ ನಾವು ಧನ್ಯವಾದಗಳನ್ನು ಹೇಳಬೇಕಾಗಿರೋದು ನಮ್ಮ ವಾಣಿಜ್ಯ ಮಂಡಳಿಯವರಿಗೆ. ಇಷ್ಟೊಂದು ಸುಂದರವಾದ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕಾಗಿ ನಿಮಗೆ ಧನ್ಯವಾದಗಳು. ಹಾಗೂ ಹಾಸನ್ ರಘು ಹಾಗೂ ನಮ್ಮ anantnag ಅವರಿಗೆ ಹೃದಯ ತುಂಬಿದ ಅಭಿನಂದನೆಗಳನ್ನು ಅರ್ಪಿಸೋದಕ್ಕೆ ತುಂಬ ಇಷ್ಟಪಡ್ತೀನಿ. ನನಗೆ anantnag ಅವರ ಬಗ್ಗೆ ಅನಿಸೋದೇನು ಅಂತಂದರೆ, ಸ್ಫುರದ್ರೂಪಿ, ಸುಂದರ, ಸುಲಲಿತ, ಸಂಗೀತಕಾರ ಆ್ಯಂಡ್ what not, ಎಲ್ಲವೂ ಎಲ್ಲವೂ ಅವರಾಗಿದ್ದಾರೆ. ಸುಮಾರು ಅವರ ಸಂಕಲ್ಪ ಚಿತ್ರದಿಂದ ನಾನು ಅವ್ರನ್ನ ನೋಡಿದ್ದೀನಿ. ನನ್ನ ನಾಟಕಗಳನ್ನು ಅವರು ನೋಡಿದ್ದಾರೆ, ಅವರ ನಾಟಕಗಳನ್ನು ನಾನು ನೋಡಿದ್ದೀನಿ. ಆಗ್ಲಿಂದಲೂ ಪರಿಚಯ. ಮತ್ತು ಏನು ಅಂದರೆ, ಒಂದು ಗಳಿಗೆಯಲ್ಲಿ ಇದ್ದಂಥ ಮನಸ್ಸು ಇನ್ನೊಂದು ಗಳಿಗೆಯಲ್ಲಿ ಇರ್ತಾ ಇರಲಿಲ್ಲ ಅವ್ರಿಗೆ. ತುಂಬ ಚಂಚಲ ಸ್ವಭಾವ. ಏನಂತೀರ ಗಾಯತ್ರಿ ಅವರೇ? ಹಾಗಿದ್ರು. ಆದರೆ ಅವರು ಪಾತ್ರದಲ್ಲಿ ಲೀನವಾಗೋದನ್ನು ನೋಡ್ತಾ ಇದ್ರೆ ಹಬ್ಬ ಅನ್ಸೋದು. ಎಷ್ಟೋ ಸಲ ಲೋಕೇಶ್ ಅಂತ ಕಲಾವಿದರ ಹೆಂಡತಿಯಾಗಿದ್ರು ಸಹಿತ ಯಾರು ನಿಮ್ಮ ಮೆಚ್ಚಿನ ನಟ ಅಂದಾಗ ನಾನು ಹೇಳಿದ್ದೀನಿ anantnag ಅವರು ನನ್ನ ಮೆಚ್ಚಿನ ನಟ ಅಂತ. ಅವರ ಕಣ್ಣಿನ ಅಭಿನಯ ಇದೆಯಲ್ಲ, ಅದಂತೂ ಸಾಧ್ಯನೇ ಇಲ್ಲ. ಅವರ ಎಲ್ಲ ಚಿತ್ರಗಳನ್ನು ನೀವು ನೋಡಿದ್ದೀರಾ, ಆನಂದ ಪಟ್ಟಿದ್ದೀರಾ. ಎಷ್ಟು ಜನ ಆಗಿನ ಕಾಲದಲ್ಲಿ ಹೆಂಗಸರು ಎಪ್ಪತ್ತೈದು ಎಂಬತ್ತರ ಸಮಯದಲ್ಲಿ ಅಂತೂ ಎಲ್ಲರೂ anantnag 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 ಅಂತ ಇದ್ರು. ಸೊ ಅಂಥ ಒಂದು ಕಲಾವಿದ ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೊರಕಿದ್ದು ನಮ್ಮೆಲ್ಲರ ಒಂದು ಭಾಗ್ಯ ಅಂತ ಅನ್ಕೋತೀನಿ. ಅಂಥ ಕಲಾವಿದನಿಗೆ ಪದ್ಮಭೂಷಣ ಬಂದಿದ್ದು ನಮ್ಮೆಲ್ಲರ ಸುಕೃತ ಅಂತ ಅನ್ಕೊಳ್ಳೋಣ. ಹಾಗೆ ಮೋಹನ್ ಅವರು ನಮ್ಮ ಚಿತ್ರರಂಗಕ್ಕೋಸ್ಕರ ತುಂಬ ತುಂಬ ಕೆಲಸವನ್ನು ಮಾಡಿದ್ದಾರೆ. ಅವರಿಗೂ ಪದ್ಮಶ್ರೀ ಬಂದಿದ್ದು, ಅವರಿಗೂ ಅಭಿನಂದನೆಗಳು. ಹಾಗೆ ನಾನು ಏನು ಹೇಳಿದೆ, ಹಾಂ, ಹಾಸನ್ ರಘು ಅವ್ರಿಗೆ, ಅಯ್ಯೋ ಮರ್ತೋಯ್ತು, ವಯಸ್ಸಾಯಿತು, ಕ್ಷಮಿಸ್ಬಿಡಿ. ಸೊ ಎಲ್ಲ ಕಲಾವಿದರು ಬಂದು ಅವರನ್ನು ಗೌರವಿಸ್ತಾ ಇರೋದಕ್ಕೆ ನಿಮಗೆ ಮೊದಲು ನಾವು ಧನ್ಯವಾದಗಳನ್ನು ಅರ್ಪಿಸಬೇಕು. ನಮಸ್ಕಾರ.